ಮೇಡಮ್, ಇವತ್ತು ಕಾರ್ಯಕ್ರಮ ನಡೀತಾ ಇದೆ ಕಾರ್ಮಿಕ ರಕ್ಷಣಾ ವೇದಿಕೆಯಿಂದ ಕಾರ್ಮಿಕರ ಜಯಂತಿ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇವತ್ತು ಕಾರ್ಮಿಕರ ದಿನಾಚರಣೆ ದೇಶದಲ್ಲಿ ಮೊದಲ ಬಾರಿಗೆ ನಾವು ಇಲ್ಲಿ BTM ಅಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲ, ಇಲ್ಲಿ ಫಸ್ಟ್ ಟೈಮ್ ಇಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಕಾರ್ಮಿಕ ರಕ್ಷಣಾ ವೇದಿಕೆ ವತಿಯಿಂದ ನಮ್ಮ ಅಧ್ಯಕ್ಷ ಆದಂಥ ಸುಬ್ರಹ್ಮಣ್ಯ ಸರು, ಅಶ್ವಥ್ ಅವರು, ಮತ್ತು ನಮ್ಮ ಚಿತ್ರರಂಗದ ನಟರು, ಮತ್ತು ಶ್ರೀ ಸನ್ಮಾನ್ಯ ಹರೀಶ್ ಬಾಬು ಅವರು, ಮತ್ತು ನಮ್ಮ BTM layout ಸಾಹೇಬರು, MLA ಅವರು, ಮತ್ತು ಅವರ ಮಗಳಾದಂತಹ ಸೌಮ್ಯ ರೆಡ್ಡಿಯವರು ಎಲ್ಲರೂ ಇಲ್ಲಿ ಬಂದು ಒಂದು ಉನ್ನತ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಾವು ಯಾವಾಗಲೂ ಆಭಾರಿಯಾಗಿರ್ತೀವಿ. ಕಾರ್ಮಿಕರ ದಿನಾಚರಣೆ ಅಂತ ಅಂದರೆ ಏನು ಅಂದರೆ, ಕಾರ್ಮಿಕರಿಗೋಸ್ಕರ ಒಂದು ದಿವಸ ಅವ್ರು ಮೀಸಲಾಗಿ ಇಟ್ಟಿದ್ದಾರೆ. ನಾವು ಅವ್ರಿಗೆ ಯಾವಾಗಲೂ ಧನ್ಯವಾದಗಳನ್ನ ಫಸ್ಟ್ ಅರ್ಪಿಸ್ತಾ ಇದ್ದೀವಿ. ಇವತ್ತು ಕೂಲಿ ಕಾರ್ಮಿಕರಂದ್ರೆ ಆಲ್ಮೋಸ್ಟ್ ಎಲ್ಲ ವರ್ಗದವರು ಸೇರ್ತಾರೆ. ಕಟ್ಟಡ ಕಾರ್ಮಿಕರಂದ್ರೆ ಮನೆ ಕಟ್ಟೋದು ಏನೇನು ವಸ್ತುಗಳು ಬೇಕು, ಒಂದು ಬೃಹತ್ ಮಟ್ಟದ ಒಂದು ನಿರ್ಮಾಣ, ಸುಂದರವಾದ ಭವ್ಯ ಬಂಗಲೆಯನ್ನು ಕಟ್ಟುವಂತಹ ಒಂದು ಕಾರ್ಮಿಕನೇ. ಇವತ್ತು ಅದಕ್ಕೆ ಜಲ್ಲಿ ಹೊಡೆಯೋರಾಗಿರ್ಬೋದು, ಮಣ್ಣೋರೋರಾಗಿರ್ಬೋದು, ಕಟ್ಟಡ ಕಟ್ಟೋರಾಗಿರ್ಬೋದು, ಪ್ಲಂಬಿಂಗು, ವೈರಿಂಗು, ಗಾರೆ ಕೆಲಸ, ಟೈಲ್ಸು, ಇನ್ನಿತರ ಎಲ್ಲ ವರ್ಗದವರು ಅವರು ಕಾರ್ಮಿಕರೇ. ನಾವೆಲ್ಲ ಆಲ್ಮೋಸ್ಟ್ ಹೇಳ್ಬೇಕಾದ್ರೆ ನಾವು ಕಾರ್ಮಿಕರೇ. ಕಾರ್ಮಿಕರಿಗೋಸ್ಕರ ಒಂದ್ ದಿವಸ ಮೀಸಲಾಗಿಟ್ಟಿದ್ರೆ ಅವ್ರಿಗೆ ನಾವು ಯಾವಾಗಲೂ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಹಾಗೆ ನಾನು ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೆಲ್ಲ ಅವರು ನಮಗೆ ಕೊಡುಗೆ ಕೊಟ್ಟಿದ್ದಾರೆ ಅಂತ ಅಂದ್ರೆ ಸರ್ಕಾರದ ವತಿಯಿಂದ ಅವರು ಕೊಡುಗೆ ಕೊಡ್ಬೇಕಲ್ವಾ? ಇವತ್ತು ಒಂದು ಕೆಲಸ ಮಾಡಕ್ಕೆ ಒಂದು ಬಿಲ್ಡಿಂಗ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರ ಹೆಂಡತಿ, ಗಂಡ, ಮಕ್ಕಳು ಎಲ್ಲ ತಗೊಂಬಂದು ಉತ್ತರ ಕರ್ನಾಟಕ ದೇಶ ಬಿಟ್ಟು ಊರು ಬಿಟ್ಟು ಬಂದು ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಹೊಟ್ಟೆಪಾಡಿಗೋಸ್ಕರ ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೆ ಒಂದು ಕೈ ಮುರಿದೋಗ್ಬೋದು, ಕಾಲು ಮುರಿದೋಗ್ಬೋದು, ಒಂದು ಡೆತ್ ಆಗ್ಬೋದು, ಸಾಕಷ್ಟು ಸಮಸ್ಯೆಗಳಿದೆ ಅವ್ರಿಗೆಲ್ಲ. ಮತ್ತೆ ಅವ್ರಿಗೆ ಮನೆಗಳಿಲ್ಲ. ಅವ್ರು ಇವಾಗ ಕಾರ್ಮಿಕ ಸಚಿವರು ಏನ್ ಮಾಡ್ಬೇಕು ಅಂತ ಅಂದ್ರೆ ಅವ್ರಿಗೆ ಸಿಕ್ಕುವಂತ ಸೌಲಭ್ಯಗಳನ್ನ ಹುಡುಕಿ ಕೊಡ್ಬೇಕು. ಯಾಕೆಂತಂದ್ರೆ ಅವ್ರಿಗೆ ಯಾವ ಸೌಲಭ್ಯಗಳು ಸಿಗ್ತಾ ಇಲ್ಲ, ಸುಮ್ನೆ ಆಶ್ವಾಸನೆ ಕೊಡ್ತಾ ಇದ್ದಾರೆ. ನಾನು ಒಬ್ಳು ಯೂನಿಯನ್ ಮಹಿಳಾ ಅಧ್ಯಕ್ಷೆಯಾಗಿ ನಾನು ಸಾಕಷ್ಟು ಸಮಸ್ಯೆಗಳನ್ನ ಎದುರಾಗಿ ನೋಡಿದ್ದೀನಿ. ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಕೆಲಸ ಮಾಡ್ತಾರಂತ ಸಂದರ್ಭದಲ್ಲಿ ಒಂದ್ ಯಾರಿಗೋ ಒಂದು ಡೆತ್ ಆಗಿರ್ತಾರೆ, ಅವ್ರಿಗೆ ಅಲ್ಲಿ ಸ್ಪಾಟ್ ಅಲ್ಲಿ ಹೋಗಿ ಅವ್ರಿಗೆ ಕೆಲಸ ಪರಿಹಾರ ಮಾಡ್ಕೊಡಲ್ಲ. ಹಂಗಾಗಿ ನಾನು ಸರ್ಕಾರಕ್ಕೆ ಒಂದೇ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಅವ್ರಿಗೆ ಸೌಲಭ್ಯ ಸಿಗ್ಬೇಕನ್ನೋದೇ ನಮ್ಮ ಉದ್ದೇಶ. ಸುಶೀಲಾ, ಮಹಿಳಾ ಅಧ್ಯಕ್ಷ. ಆಯ್ತಾ?